ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ಸರದಿದ್ದಾಳೆ. ಇಲ್ಲಿ ಕಾವೇರಿನೇ ಗಪ್ಚುಪ್ ಆಗ್ಬೇಕಾಗಿದೆ. ಹಾಗಿದ್ರೆ ಅಂಥದ್ದೇನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ವಿನಾಕಾರಣ ಲಕ್ಷ್ಮಿ ಮೇಲೆ ಕೂಗಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಗೊತ್ತು ತನ್ನ ಮನಸ್ಸಿಗೆ ತಾನು ತಪ್ಪು ಮಾಡಿದ್ದೀನಿ, ಕಾವೇರಿ ಲಕ್ಷ್ಮಿ ನಿಜವಾಗ್ಲೂ ಕೂಡ ಯಾವುದೇ ತಪ್ಪು ಮಾಡಿಲ್ಲ, ಆದರೂ ಕೂಡ ಅವಳನ್ನು ಕೆಡ್ಡಾಗೆ ಬೀಗಿಸಿದ್ದೀನಿ ಅಂತ. ಆದರೆ ಕಾವೇರಿ ಅದನ್ನು ಒಪ್ಕೋತಾರ? ಖಂಡಿತ ಇಲ್ಲ. ತನ್ನನ್ನು ಜೈಲಿಗೆ ಕಳಿಸಿ ದ್ವೇಷ ಇಟ್ಕೊಂಡು ಜಿದ್ ಸಾಧಿಸಿ ಅತ್ತೆನೇ ಜೈಲಿಗೆ ಕಳಿಸಿ ನೀನು ಯಾವುದೇ ಕಾರಣಕ್ಕೂ ನನ್ನ ಮನೇಲಿ ಇರಕೂಡ್ದು ಅಂತ ಹೇಳಿ ದರ ದರ ಅಂತ ಹೇಳ್ಕೊಂಡು ಬಂದಿದ್ದ ಹೊರಗಡೆ ದಬ್ಬೆ ಬಿಡ್ತಾರೆ ಲಕ್ಷ್ಮಿನ. ಈ ಕಡೆ ದಬ್ತಿದ್ದಾಗೆ ವೈಷ್ಣು ಬಂದು ಕಾಪಾಡ್ತಾನೆ. ಇದರಿಂದಾಗಿ ಸುಪ್ರೀತ್ ಅವ್ರಿಗೆ ಸರಿಯಾದ ಟೈಮಿಗೆ ಬಂದೆ ವೈಷ್ಣು, ನೋಡು ನಿಮ್ಮಮ್ಮ ಹೇಗೆ ಲಕ್ಷ್ಮಿನ ಮನೆಯಿಂದ ಹೊರಗಡೆ ಹಾಕ್ತಿದ್ದಾರೆ, ಎಷ್ಟು ಸರಿ ಇದು ವೈಷ್ಣು, ನಿನಗೂ ಕೂಡ ಗೊತ್ತದ ಅಲ್ವಾ ಲಕ್ಷ್ಮಿ ಏನು ಎಂತು ಅಂತ, ನೀನಾದ್ರೂ ಅವಳನ್ನ ಅರ್ಥ ಮಾಡ್ಕೋತೀಯ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಲಕ್ಷ್ಮಿ, ನಾನು ಯಾಕೆ ಮನೆಯಿಂದ ಹೊರಗಡೆ ಹೋಗಬೇಕು, ನಾನು ಮನೆಯಿಂದ ಹೊರಗಡೆ ಹೋಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕಾವೇರಿ, ನಿನ್ಗೆ ಯಾರು ಈ ಮನೇಲಿ ಜಾಗ ಕೊಡ್ತಾರೆ, ನೀನು ಮಾಡಿರೋ ಕೆಲಸ ಅಷ್ಟಿಷ್ಟಿದೆಯಾ, ನನ್ನನ್ನೇ ಜೈಲಿಗೆ ಕಳಿಸ್ತವಳು ನೀನು, ಸುಳ್ಳಿನ ಆಪಾದನೆ ಮೇಲೆ ನನ್ನ ಮೇಲೆ ಜಿದ್ದು ಸಾಧಿಸ್ತವಳು ನೀನು ಅಂತ ಹೇಳ್ತಾ ಇದ್ರೆ ತುಂಬ ಚೆನ್ನಾಗಿ ಮಾತಾಡ್ತಿದ್ರ ಆತ. ನಿಜವಾಗ್ಲೂ ಕೂಡ ಗೊತ್ತಿದೆ ನಾನೇನು ಮಾಡಿದ್ದೀನಿ, ನೀವೇನು ಮಾಡಿದ್ರ ಅಂತ. ನಿಜ ಹೇಳಬೇಕು ಅಂದರೆ ನಾನು ಯಾವತ್ತೂ ಈ ಮನೆಗೆ ದ್ರೋಹನೇ ಮಾಡಿಲ್ಲ, ಈ ಮನೆಗೆ ಒಳಿತನ್ನೇ ಬಯಸಿ ಮಾಡಿದ್ದೀನಿ, ಸತ್ಯಕ್ಕೆ ನ್ಯಾಯಕ್ಕೆ ಜಯ ಸಿಗಬೇಕು ಅಂತ ನಾನು ಇಷ್ಟೆಲ್ಲ ಮಾಡಿದ್ದು. ನಿಮ್ಮ ರೀತಿ ಜೈಲಲ್ಲಿ ಇದ್ಕೊಂಡು ನಿಮ್ಮ ಲಾಯರ್ ಮುಖಾಂತರ ಮಾಡಿದ್ರಲ್ಲ ಕುತಂತ್ರನ, ಆ ಕೆಲಸ ನಾನು ಮಾಡಿಲ್ಲ ಅಂತ ಹೇಳ್ತಿದ್ದಾಳೆ. ಅಯ್ಯೋ ಏನು ಮಾಡೋದಪ್ಪ, ನನ್ನ ಸೊಸೆನೇ ನನ್ನನ್ನು ಜೈಲಿಗೆ ಕಳಿಸಿದ್ರೆ ಸುಮ್ಮನೆ ವಿನಾಕಾರಣ ಕೈ ಕೊಟ್ಟು ಕುತ್ಕೊಳ್ಳೋಕ್ಕಾಗತ್ತಾ? ಹೊರಗಡೆ ಬರಲೇಬೇಕಲ್ವಾ, ನೀನು ಮಾಡಿರೋ ಒಂದು ಕುತಂತ್ರಕ್ಕೆ ನಾನು ಬಲಿ ಪಶು ಆಗ್ಬೇಕಾಗತ್ತಾ? ಅದಕ್ಕೋಸ್ಕರ ಮುಳ್ಳನ್ನ ಮುಳ್ಳನ್ನಾನೇ ತೆಗಿಬೇಕು ಅಂತ ಅದನ್ನು ಮಾಡಿದೆ ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಅಯ್ಯೋ ಆತ, ಕೋರ್ಟು ನಿಮ್ಮನ್ನ ಇನ್ನೋಸೆಂಟ್ ಅಂತ ಹೇಳಿದ ಮಾತ್ರಕ್ಕೆ ನೀವು ಇನ್ನೋಸೆಂಟ್ ಅಲ್ಲ, ನೀವು ತಪ್ಪು ಮಾಡಿದ್ರ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅದು ನಿಮಗೂ ಕೂಡ ಗೊತ್ತದ. ನಾನು ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಹೋಗೋದಿಲ್ಲ, ಹೇಳ್ರಿ ನಾನು ಹೋಗೋದಿಲ್ಲ ಅಂತ ಅಂತ ಹೇಳಿ ವೈಷ್ಣವ್ಗೆ ಹೇಳ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಏನು ಪುಟ, ನೀನಂತೂ ಈ ವಿಷಯಕ್ಕೆ ಯಾವುದೇ ಕಾರಣಕ್ಕೂ ಬರ್ಕೂಡ್ದು, ಯಾಕಂದ್ರೆ ತಪ್ಪು ಮಾಡ್ತವ್ರು ಈ ಮನೇಲಿ ಇಲ್ಲ ಇರಬಾರ್ದು ಅಂದಮೇಲೆ ಲಕ್ಷ್ಮಿ ಕೂಡ ತಪ್ಪು ಮಾಡಿದಾಳೆ ಅಲ್ವಾ, ಅಂದಮೇಲೆ ಅವಳು ಯಾಕೆ ಈ ಮನೆಗೆ ಇರಬೇಕು, ಯಾವುದೇ ಕಾರಣಕ್ಕೂ ಅವಳು ಈ ಮನೇಲಿ ಇರ್ಕೂಡ್ದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ವೈಷ್ಣವ್ ಏನು ಹೇಳ್ಬೋದು ಅಂತ ಎಲ್ಲರಿಗೂ ಕೂಡ ಕುತೂಹಲ ಆಯಿತು. ಈ ಕಡೆ ಲಕ್ಷ್ಮಿ ಹೇಳ್ರಿ ಅಂತ ಹೇಳ್ತಿದ್ದಾಗ ಏನೂ ಹೇಳುದು ಕೇಳುದು ಏನೂ ಇಲ್ಲ ಅಮ್ಮ, ಏನು ಹೇಳ್ತಿದ್ದಾರೋ ಅವ್ರು ಹೇಳ್ದಾಗ ಮಾಡಿ, ಇದರಲ್ಲಿ ಯಾವುದೇ ರೀತಿ ಪ್ರಶ್ನೆ ಮಾಡೋಕೇನು ಕೂಡ ಉಳ್ಕೊಂಡಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮಾತು ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ಆಘಾತ ತರಿಸೋದಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಆಘಾತವನ್ನ ತರಿಸುತ್ತೆ. ಇಲ್ಲಿ ಸುಪ್ರೀತಾ ಅವ್ರು ಮಾತ್ರ ಏನ್ ಮಾತಾಡ್ತಿದ್ಯಾ ವೈಷ್ಣು, ಪರಿಸ್ಥಿತಿಯ ಸಮಯ ಲಕ್ಷ್ಮಿ ನಿನ್ನ ಹತ್ರ ವಿಷಯ ಮುಚ್ಚಿಟ್ಟಿರ್ಬೋದು, ಆದ್ರೆ ನಿನಗೂ ಕೂಡ ಗೊತ್ತದ ಅಲ್ವಾ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋದಿಲ್ಲ, ಮೋಸ ಮಾಡೋದಿಲ್ಲ ಅಂತ.
ಅಷ್ಟೆಲ್ಲ ಗೊತ್ತಿದ್ದು ಈ ಸಮಯದಲ್ಲಿ ನೀನು ಅವಳ ಜೊತೆ ಇರಬೇಕು, ಆದರೆ ನೀನು ಮಾಡ್ತಿರುವುದೇನು, ನೀನು ಮಾಡ್ತಿರುವುದು ಸರಿ ಅಂತ ನಿನಗೆ ಅನ್ನಿಸ್ತದ್ಯಾ ಅಂತ ಸುಪ್ರೀತಾ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ವೈಷ್ಣವ್ ಅಂತೂ ಏನೋ ಮಾತಾಡದೆ ಮೌನಿ ಆಗಿದ್ದಾನೆ. ಆ ಕಡೆ ಕೀರ್ತಿ ತನ್ನ ಫ್ರೆಂಡ್ ಲಚ್ಚಿಗೆ ಕ್ರಾಫ್ಟನ್ನ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದರೆ ಅಲ್ಲಿ ಗನ್ ಇರುತ್ತೆ. ಗನ್ ನೋಡಿದೆ, ಹೋ ಇದನ್ನೇ ಅಲ್ವಾ ಫಿಲಿಮಲ್ಲಿ ಪೊಲೀಸವರು ಫಿಲಿಮ್ ವಿಲನ್ಸ್ ಎಲ್ಲ ಇಟ್ಕೊಂಡು ಡಿಶುಮ್ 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 ಅನ್ನೋದು. ಹೌದು, ಲಕ್ಷ್ಮಿಗೆ ನಾನು ಏನೇ ಗಿಫ್ಟ್ ಕೊಡಲಿ, ಇದನ್ನೇ ಕೊಡ್ಬಹುದಲ್ವಾ, ಅವಳಿಗೂ ಕೂಡ ಕಷ್ಟ ಬಂದಾಗ ಇದನ್ನ ಇಟ್ಕೊಂಡು ಅವಳು ಸೇಫ್ ಆಗ್ಬಹುದಲ್ವಾ, ಕರೆಕ್ಟ್, ಇದೇ ಬೆಸ್ಟ್ ಗಿಫ್ಟ್ ಅಂತ ಅನ್ಕೊಂಡಿದ್ದೆ. ಅದನ್ನ ಎತ್ಕೊಂಡು ಲಕ್ಷ್ಮಿ ಮನೆ ಕಡೆ ಬರ್ತದಾಳೆ ಕೀರ್ತಿ. ಅತ್ತ ಕಡೆ ಕಾವೇರಿಯ ಹಾರಾಟ ಚೀರಾಟ ಜಾಸ್ತಿ ಆಗ್ತದೆ. ನೋಡಿದ್ಯಾ, ನಿನ್ನ ಗಂಡ ನನ್ನ ಮಗ ಪುಟ್ಟನೇ ಹೇಳಿದಾಯ್ತು, ಯಾವುದೇ ಕಾರಣಕ್ಕೂ ನೀನು ನಿಮ್ಮ ಮನೇಲಿ ಇರ್ಕೂಡ್ದು ಅಂತ, ಮತ್ತಿನ್ನೇನಿದೆ ಹೋಗ್ತಾರು ಇಲ್ಲಿಂದ ಅಂತ ಹೇಳಿ ಎಳ್ಕೊಂಡು ಬಂದಿದ್ದೆ. ಈ ಕಡೆ ತಳ್ಳೇ ಬಿಡ್ತಾರೆ. ಈ ಕಡೆ ಲಕ್ಷ್ಮಿನ ತಳ್ತಿದ್ದಾಗೆ ಕೀರ್ತಿ ಇಟ್ಕೋತಾಳೆ. ಕೀರ್ತಿ ಇಟ್ಕೊಂಡಿದ್ದೆ ಈ ಕಡೆ ಮಾತಾಡೋಕೆ ಶುರು ಮಾಡ್ಕೋತಾಳೆ. ಏನು ಮಾಡ್ತಿದ್ರ ನೀವು ವಿಲನ್ ಆಂಟಿ, ಯಾಕೆ ಈ ರೀತಿ ಮೇಕಪ್ ಆಂಟಿ ಈ ರೀತಿ ಎಲ್ಲ ಆಡ್ತಾ ಇದ್ದೀರಾ ನೀವು, ನೀವು ಮಾಡ್ತಿರೋದು ಸರಿನಾ, ಲಚ್ಚಿಗೆ ಯಾಕೆ ಈ ರೀತಿ ತಳ್ಳಿದ್ರಿ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ರೆ ಇಬ್ರು ಹುಚ್ಚಿ ಅಂದರು. ಮೊದಲು ಇಲ್ಲಿಂದ ಹೊರಡ್ತಾರೆ, ಏನು ಮಾತಾಡ್ತಿದ್ಯಾ ನೀನು, ಅಷ್ಟಿದ್ರೆ ನಿಮ್ಮನೆಗೆ ಹೋಗಿ ಇಟ್ಕೋಗ್ ನೀನು ಅಂತ ಕಾವೇರಿ ಹೇಳಿ ಹೋಗ್ತಿದ್ರೆ ಕಾವೇರಿಯನ್ನ ಎಳೆದು ಎಳೆದು ಈ ಕಡೆ ತಿರುಗಿಸಿದ್ದೆ ಹಣೆಗೆ ಗನ್ ಪಾಯಿಂಟ್ ಮಾಡೇ ಬಿಡ್ತಾಳೆ. ಈ ಕಡೆ ಎಲ್ಲರೂ ಕೂಡ ಗಾಬರಿ ಆಗ್ಬಿಡ್ತಾರೆ. ಈವನ್ ಲಕ್ಷ್ಮಿ ಕೂಡ ಬಿಡ್ಸೋಕೆ ಪ್ರಯತ್ನ ಪಡ್ತಿದ್ದಾಳೆ, ಗನ್ ಬಿಡಿ ಬಿಡಿ ಅಂತ ಹೇಳಿ. ಬಟ್ ಕೀರ್ತಿ ಮಾತ್ರ ಬಿಡ್ತಿಲ್ಲ. ಈ ಕಡೆ ಹೆದ್ರೋಗ್ತಿದ್ದಾರೆ ಕಾವೇರಿಯವರು. ಈ ಕಡೆ ಕೃಷ್ಣಕಾಂತ್, ವೈಷ್ಣವ್ ಎಲ್ಲ ಕೂಡ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ನನ್ನ ಹತ್ರ ಬಂದಿದ್ರಲ್ಲ ಬಿಡಿ ಬಿಡಿ ಅಂತ, ಆಗ ಲಕ್ಷ್ಮಿನ ತಬ್ಬೇಕಿದ್ರೆ ಎಲ್ಲ ಕೂಡ ಮೌನಿ ಆಗಿದ್ರಿ, ಇವಾಗ ಏನ್ ಬಂದಿರೋದು ಬಿಡ್ಸೋಕೆ ಅಂತ ಒಂದು ಒಳ್ಳೆ ವ್ಯಾಲಿಡ್ ಕ್ವೆಶನ್ ಹಾಕ್ತಾಳೆ ಕೀರ್ತಿ. ಆತ ಕಡೆ ಗಂಗಕ್ಕ ಕಾರುಣ್ಯ ಅವ್ರಿಗೆ ಕಾಲ್ ಮಾಡಿದ್ದೆ, ಇಲ್ಲಿ ಏನಾಗಿದೆ ಗೊತ್ತಾ ಅಂದಾಗ ಏನಾದ್ರೂ ಆಯ್ತಾ ಆ ಲಕ್ಷ್ಮಿಗೆ ಅಂತ ಕೇಳ್ತಿದ್ದಾರೆ. ಲಕ್ಷ್ಮಕ್ಕಂಗಲ್ಲ, ಇಲ್ಲಿ ಕೀರ್ತಿ ಅಕ್ಕ ಗನ್ ತಗೊಂಡ್ ಬಂದಿದ್ದೆ, ಶೂಟ್ ಮಾಡ್ತೀನಿ ಅಂತ ಹೆದರ್ಸ್ತಿದ್ದಾರೆ, ಏನಾದ್ರೂ ಆಗ್ಬಿಡ್ಬೋದು ಅಂತ ಭಯ ಆಗ್ತದೆ, ಬೇಗ ಬನ್ನಿ ಅಂದಾಗ ಸರಿ ಆಯ್ತು ಅಂತ ಕಾರುಣ್ಯ ಅವ್ರು ಬರ್ತಿದ್ದಾರೆ. ಆತ ಕಡೆ ಅಂಕಿತ್ ಅಂತೂ ಆ ನಂಬರ್ ಯಾರ್ದು ಅಂತ ತಿಳ್ಕೊಳ್ಳೋಕೆ ಫೈಂಡ್ ಔಟ್ ಮಾಡ್ತಿದ್ದಾನೆ. ತನ್ನ ಫ್ರೆಂಡ್ನ ಸಹಾಯವನ್ನ ತಗೊಂಡಿದ್ದೆ ಆ ನಂಬರ್ ಯಾರ್ದು ಅಂತ ಫೈಂಡ್ ಔಟ್ ಮಾಡ್ತಿದ್ದಾರೆ. ಆ ಒಂದು ನಂಬರ್ ಬೇರೆ ಯಾರ್ದು ಅಲ್ಲ, ಕಾವೇರಿದು. ಬಟ್ ಅದು ಅವರ ಒಂದು ಬಟ್ಟೆ ಗಂಟಿನಲ್ಲಿದೆ, ಕಾರ್ ಒಳಗಡೆ ಇದೆ. ಬಟ್ ಅಂಕಿತ್ಗೆ ಅದು ಗೊತ್ತಾಗ್ತಿಲ್ಲ. ಅಂಕಿತ್ ಅದನ್ನ ಫೈಂಡ್ ಔಟ್ ಮಾಡಿ ನೋಡಿದಾಗ ಲೊಕೇಶನ್ ಅವನ ಮನೆ ಕಡೆನೆ ತೋರಿಸ್ತಿದೆ. ಏನಪ್ಪಾ ಇದು ಅಂತ ಫುಲ್ ಕನ್ಫ್ಯೂಷನ್ ಆಗ್ತಿದ್ದಾರೆ ಇಲ್ಲಿ ಅಂಕಿತ್. ಅದ ನಂತರ ಇತ್ತ ಕಡೆ ನೋಡೋದಾದ್ರೆ ಫೈನಲಿ ವೈಷ್ಣವ್ ಗನ್ ತಗೊಂಡಿದ್ದೆ, ಮೇಲ್ಗಡೆ ಅದು ಟ್ರಿಗರ್ ಆಗಿ ಶೂಟ್ ಆಗೇ ಬಿಡುತ್ತೆ. ತಕ್ಷಣ ಹೆದ್ರದೆ ಕಾವೇರಿ ಹೋಗ್ಬಿಟ್ಟು ಲಕ್ಷ್ಮಿ ಕಾಲಕ್ಕೆ ಬಿದ್ದೇ ಬಿಡ್ತಾರೆ. ಇದು ನೋಡಿದೆ ವಾವ್ ಸೂಪರ್, ಹೀಗೆ ಆಗಬೇಕು, ಹಲ್ಲು ಮುರಿಬೇಕು ಅಂತ ಹೇಳಿ ನಗ್ತಿದ್ದಾಳೆ ಕೀರ್ತಿ. ಈ ಕಡೆ ಕಾವೇರಿ ಅಂತೂ ಫುಲ್ ಸೆಟ್ ಆಗ್ತಿದ್ದಾರೆ. ಲಕ್ಷ್ಮಿ ಕಾಲಕ್ಕೆ ಬಿದ್ದಿದ್ದು ಆಗ್ತಾನೆ ಲಕ್ಷ್ಮಿನ ತನ್ನ ಕಾಲಕ್ಕೆ ಬೀಳಿಸ್ಕೊಂಡ್ರು. ಬಟ್ ವಿಧಿ ಆಟ ಹೇಗಿದೆ ಅಲ್ವಾ, ಕ್ಷಣಕ್ಕೆ ಎಲ್ಲ ಕೂಡ ಉಲ್ಟಾ ಪಲ್ಟಾ ಆಗೋಯ್ತು. ಕಾವೇರಿ ಲಕ್ಷ್ಮಿ ಕಾಲಕ್ಕೆ ಬೀಳ್ಬೇಕಾಗಿದೆ. ತದನಂತರ ಈ ಕಡೆ ಕೋಪ ಬಂದಿದ್ದೆ, ಈ ಕಡೆ ಏನೇ ನೀನು ನನ್ನೇ ಶೂಟ್ ಮಾಡೋಕ್ ಬರ್ತೀಯ, ಎಷ್ಟು ಧೈರ್ಯ ಇರಬೇಕು ನಿನಗೆ ಅಂತ ಹೇಳಿ ಕುತ್ತಿಗೆ ಪಟ್ಟಿನ ಇಟ್ಕೋತಿದ್ದಾರೆ. ಈ ಕಡೆ ಕುತ್ತಿಗೆನೆ ಹಿಸಕ್ತಿದ್ದಾರೆ. ಈ ಕಡೆ ಹಿಸ್ಕ್ತಾ ಹಿಸಕ್ತಾ ಕೀರ್ತಿಗೆ ಹಳೆದೆಲ್ಲ ನೆನಪಾಗ್ತದೆ, ಬೆಟ್ಟದಿಂದ ತಳ್ಳಿದ್ದು ಪ್ರತಿಯೊಂದು ನೆನಪಾಗಿದೆ. ಈ ಕಡೆ ಕೀರ್ತಿ ದಬ್ಬೆ ಬಿಡ್ತಾಳೆ ಅಲ್ಲ ಕಾವೇರಿನ ದಬ್ಬಿದೆ. ಏನು ಏನು ಅನ್ಕೊಂಡಿದ್ರ ಕಾವೇರಿ ಆಂಟಿ ನೀವು? ಈ ಕೀರ್ತಿ ಹತ್ರ ಇಷ್ಟೆಲ್ಲ ಆಟ ಆಡ್ತಿದ್ರ? ಅವತ್ತು ನಾನು ಅಸಹಾಯಕಳಾಗಿದೆ ಅನ್ನೋ ಮಾತ್ರಿಗೆ ಇವತ್ತು ಕೂಡ ಹಾಗೆ ಅಂತ ಅನ್ಕೊಂಡ್ಬಿಟ್ರ? ಇದು ಕೀರ್ತಿ ರಘುವೀರ್, ಯಾವುದೇ ಕಾರಣಕ್ಕೂ ಕೂಡ ನೀವು ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಅವತ್ತು ನನ್ನ ಬೆಟ್ಟದಿಂದ ತಳ್ಳಿ ಸಾಯಿಸ್ಬೇಕು ಅಂತ ಟ್ರೈ ಮಾಡಿದ್ರಲ್ಲ, ರಕ್ತ ಪಿಪಾಸು ಅಲ್ವಾ ನೀವು? ರಕ್ತ ಅಂದರೆ ಬಾಯಿ ಬಿಟ್ಕೊಂಡು ಕಾಯ್ತಾ ಇರ್ತೀರಾ ಅಲ್ವಾ? ಈಗಲೂ ಕೂಡ ಅದನ್ನೇ ಮಾಡ್ತಿದ್ರ ಅಲ್ವಾ? ನಿಮ್ಮನ್ನು ಬಿಡ್ತೀನಿ ಅಂತ ಅನ್ಕೊಂಡಿದ್ರ ಅಂತ ಹೇಳಿ ಹಳೆ ಕೀರ್ತಿಯಾಗಿ ರಬ್ಬಲ್ಲಾಗಿ ಮಾತಾಡ್ತಿದ್ದಾಳೆ. ಕೀರ್ತಿಯ ರಬ್ಬಲ್ಗೆ ಅಲ್ಲಿರೋರೆಲ್ಲರೂ ಕೂಡ ಸ್ಟನ್ ಆಗಿದ್ದಾಳೆ. ಲಕ್ಷ್ಮೀ ಸುಪ್ರೀತಾ ಅಂತೂ ಶಾಕ್ ಆಗ್ತಿದ್ದಾಳೆ. ಇಷ್ಟು ದಿನ ಸುಪ್ರೀತಾ ಕೀರ್ತಿಗೆ ಪ್ರಜ್ಞೆ ಬರುತ್ತೆ, ಕೀರ್ತಿಗೆಲ್ಲ ಗೊತ್ತು ಗೊತ್ತು ಅಂತಿದ್ರು. ಬಟ್ ಇವತ್ತು ಪ್ರತ್ಯಕ್ಷವಾಗಿ ಕೀರ್ತಿ ತನಗೆ ಪ್ರಜ್ಞೆ ಇದೆ, ತಂದು ಸ್ಲಿಪ್ ಸ್ಪ್ಲಿಟ್ ಪರ್ಸ್ನಾಲಿಟಿ ಅನ್ನೋದನ್ನ ತೋರಿಸ್ಕೊಡ್ತಿದ್ದಾಳೆ. ಇದರ ನಡುವೆ ಕಾರುಣಿಯವರು ಬರ್ತಾರೆ. ಸರಿಯಾದ ಟೈಮಿಗೆ ಬಂದ್ರೆ ಮೊದಲು ನಿಮ್ಮ ಮಗಳನ್ನ ಇಲ್ಲಿಂದ ಕರ್ಕೊಂಡು ಹೋಗಿ, ಏನು ಅನ್ಕೊಂಡಿದ್ದಾಳೆ ಅವಳು, ಏನು ಕೊಂದೆ ಹಾಕ್ಬಿಡ್ತಾಳೆ ಅಂತ ಅನ್ಸುತ್ತೆ ನನ್ನ ಹೆಂಡತಿನ ಅಂತ ಕೃಷ್ಣಕಾಂತ್ ಹೇಳ್ತಿದ್ರೆ, ನಾನು ನನ್ನ ಮಗಳನ್ನ ಯಾಕೆ ಕರ್ಕೊಂಡು ಹೋಗ್ಲಿ? ಆ ಕಾವೇರಿ ಮಾಡಿರೋ ಕರ್ಮಕಾಂಡ ಅಷ್ಟಿದೆ, ಎಷ್ಟು ಜನದ ರಕ್ತ ಕಾ ಕುಡ್ದಿದ್ದಾಳು, ಎಷ್ಟು ಜನ ಜೀವ ತೆಗ್ದಿದ್ದಾಳು. ನನ್ನ ಮಗಳು ಏನಾದರೂ ಅವಳು ಜೀವ ತೆಗಿಯೋಕೆ ಹೋಗ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ನಾನಂತೂ ನನ್ನ ಮಗಳನ್ನ ತಡೆಯೋದಿಲ್ಲ ಅಂತ ಕಾರುಣ್ಯವರು ಹೇಳ್ತಿದ್ದಾರೆ. ಇವಳಿಗೆ ಸರಿಯಾಗಿ ಆಗಬೇಕು ಅಂತ. ಈ ಕಡೆ ಕಾವೇರಿ ಅವರು ನಾನು ಏನು ತಪ್ಪೇ ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ ಅಂತ ಹೇಳ್ತಿದ್ರೆ, ನೀವು ನಾಟಕ ನನ್ನ ಮುಂದೆ ನಡೆಯೋದಿಲ್ಲ ಆಂಟಿ, ನಿಮ್ಮದೆಲ್ಲಕ್ಕೂ ಕೂಡ ಇವತ್ತೇ ಫುಲ್ ಸ್ಟಾಪ್ ಕೊಡ್ತೀನಿ, ನಿಮ್ಗೇನು ಮಾಡ್ತೀನಿ ಗೊತ್ತಾ ಅಂತ ಹೇಳಿ ಹೋಗಿದ್ದೆ. ಅಲ್ಲೇ ಒಂದು ಮರನ ಕಿತ್ತು ಇಟ್ಕೊಂಡಿದ್ದೆ. ಕಾವೇರಿಗೆ ಈ ಕಡೆ ಬಾರ್ಸೋಕೆ ಮುಂದಾಗ್ತದಾಳೆ. ಅಷ್ಟರಲ್ಲಿ ಲಕ್ಷ್ಮಿನೇ ತಡಿಬೇಕಾಗತ್ತೆ. ತದನಂತರ ಇಲ್ಲಿ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ಕೂಡ್ದು, ಇರಲೇಬೇಕು ಅಂದ್ರೆ ಅವಳು ನನ್ನ ಹತ್ರ ಕ್ಷಮೆ ಕೇಳಿದ್ರೆ ಮಾತ್ರ ಅಂತ ಹೇಳ್ತಿದ್ದಾರೆ ಇಲ್ಲಿ ಕಾವೇರಿಯವರು ವೈಷ್ಣವ್ ಹತ್ರ. ಇಷ್ಟೊತ್ತು ವೈಷ್ಣವ್ ಲಕ್ಷ್ಮಿನ ಹೋಗ್ಲಿ ಅಂತಿದ್ರು, ಆದ್ರೆ ಈಗ ಆಲ್ರೆಡಿ ಲಕ್ಷ್ಮಿ ಇಲ್ಲೇ ಇರ್ಲಿ ಅಂತ ಏನೋ ರಿಕ್ವೆಸ್ಟ್ ಮಾಡ್ದಾಗೆ ಕಾಣಿಸ್ತಿದೆ ವೈಷ್ಣವ್. ಬಟ್ ತನ್ನ ಹತ್ರ ಕ್ಷಮೆ ಕೇಳಿದ್ರಷ್ಟೇ ಲಕ್ಷ್ಮಿ ಇಲ್ಲಿ ಉಳ್ಕೋಬಹುದು ಅನ್ನೋ ಕಂಡೀಷನ್. ಆದ್ರೆ ಇಲ್ಲಿ ಲಕ್ಷ್ಮಿ ಮಾತ್ರ ತಪ್ಪು ಮಾಡಿದ್ರೆ ತಾನೇ ಕ್ಷಮೆ ಕೇಳುವುದಕ್ಕೆ. ನಾನು ಮಾಡಿರೋದು ಕರೆಕ್ಟ್ ಆಗಿದೆ, ನಾನು ಸತ್ಯವಾಗಿ ನ್ಯಾಯವಾಗಿ ನಡ್ಕೊಂಡು ತಪ್ಪು ಮಾಡಿಲ್ಲ ಅಂದಮೇಲೆ ನಾನೇ ಕ್ಷಮೆ ಕೇಳಬೇಕು, ನಾನಂತೂ ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋದಿಲ್ಲ, ನಾನು ತಪ್ಪೇನು ಮಾಡಿಲ್ಲ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಹೌದಾ, ಹಾಗಿದ್ರೆ ನೀ ಕ್ಷಮೆ ಕೇಳಲಿಲ್ಲ ಅಂದರೆ ಈ ಮನೆಯಲ್ಲಿ ನೀನು ಉಳ್ಕೊಳ್ಳೋಕೆ ಚಾನ್ಸೇ ಇಲ್ಲ, ನಿನ್ನನ್ನು ಇಲ್ಲಿ ಇರಿಸೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತಂದ್ರೆ ನನಗೆ ಮರ್ಯಾದೆ ಇಲ್ಲದಿರೋ ಜಾಗದಲ್ಲಿ ನಾನಂತೂ ಯಾವುದೇ ಕಾರಣಕ್ಕೂ ಕೂಡ ಇರೋದು ಕೂಡ ಇಲ್ಲ ಅಂತ ಲಕ್ಷ್ಮಿ ಹೇಳ್ತಾಳೆ. ಇದರಿಂದಾಗಿ ವೈಷ್ಣವ್ ಶಾಕ್ ಆದರೆ ಎಲ್ಲಿಗೆ ಹೋಗ್ತೀಯಾ ನೀನು ಅನ್ನೋ ಕಾವೇರಿ ಪ್ರಶ್ನೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.